Hello friends, welcome back to my channel. ಇವತ್ತು ಹೀರೆಕಾಯಿ ಎಣ್ಗಾಯಿ ಹೆಂಗೆ ಮಾಡೋದು ಅಂತೇಳಿ ತೋರಿಸ್ತೀನಿ ಬರ್ರಿ. ಕ್ವಿಕ್ ಆ್ಯಂಡ್ ಈಸಿಯಾಗಿ ನೋಡ್ತಿರ್ಬೋದು ನೀವು ಎಷ್ಟು ಚಲೋ ಬಂದೈತೆ ಅಂತೇಳಿ. ತಿನ್ನೋಕ್ಕೂ ಅಷ್ಟು ರುಚಿಯಾಗಿರ್ತೈತೆ ರೀ. ನೋಡಿರಿ ಎಷ್ಟು ಸೂಪರಾಗಿ ಬಂದೈತೆ ಅಂತೇಳಿ. ಈ ಟೈಪ ನೀವು ಮನೆಯಲ್ಲೇ ಸುಲಭವಾಗಿ ಮಾಡ್ಕೋಬೋದು. ಬರ್ರಿ ನೋಡೋಣ. ಅದಕ್ಕಿಂತ ಮುಂಚೆ ಹೊಸದಾಗಿ ಯಾರ್ಯಾರು ನೋಡತ್ತೀರಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಈಗ ನೋಡಿರಿ, ಫಸ್ಟಿಗೆ ನಾ ಇಲ್ಲಿ ಹೀರೆಕಾಯಿ ತೊಗೊಂಡೇನಿ ಎರಡು ದೊಡ್ಡ ಸೈಜ್ ಈ ಟೈಪ ಎಳೆವಾಗ್ಬೇಕು ರೀ ಹೀರೆಕಾಯಿ ಅಂದ್ರೆ ಚಲೋ ಆಗ್ತಾವು. ಈ ಟೈಪ್ ಅದನ್ನ ತುರಿದು ಇಟ್ಕೋಬೇಕ್ರಿ. ನಾ ಇಲ್ಲಿ ತುರಿದು ತೋರಿಸಿ ನೋಡಿರಿ ನಿಮ್ಗೆ. ಒಂದು ಸ್ಪೂನ್ ಸಹಾಯದಿಂದಾಗಲಿ ಇಲ್ಲ ತುರಿಯೋದಿರುತ್ತಲ್ಲ ಅದರಲ್ಲಿಂದಾಗಲಿ ಈ ಟೈಪ ಎಲ್ಲನೂ ಇದು ಮೇಲಿಂದ ಲೈನಿಂಗ್ ಇರ್ತೈತಲ್ಲ ಅದನ್ನ ತೆಗೆದು ತುರಿದು ಈ ಟೈಪ್ ಸಣ್ಣ ಸೈಜಾಗಿ ಎರಡೆರಡು ಇಂಚು ಕಟ್ ಮಾಡಿ ಇಟ್ಕೋಬೇಕ್ರಿ. ನೋಡಿರಿ ಇಲ್ಲಿ ಕಟ್ ಮಾಡಿನಲ್ಲ ಈ ಟೈಪ ಕಟ್ ಮಾಡಿ ಮತ್ತು ಅದ್ರಾಗ ಒಂದ್ರಾಗ ನಾಲ್ಕು ಭಾಗ ಹಿಂಗೆ ಕಟ್ ಮಾಡ್ಬೇಕ್ರಿ. ಅಂದ್ರೆ ಇದು ಸೇಮ ಬದ್ನೆಕಾಯಿ ಎಣ್ಗಾಯಿ ಗತೆನೇ ಆಗುತ್ತೆ. ಇದಕ್ಕೆ ಫಸ್ಟ್ ಇಲ್ಲೇ ನಾನು ಗುರೆಳ್ಳು ತೊಗೊಂಡಿನಿ ಒಂದು ಸ್ವಲ್ಪ, ಆಮೇಲೆ ಒಂದು ಬಟ್ಲದಷ್ಟು ಶೇಂಗಾ ಬೀಜ ತೊಗೊಂಡೀನಿ ರೀ. ಅವನ್ನ ಎರಡನ್ನೂ ಚೆನ್ನಾಗಿ ಹಿಂಗೆ ಹುರ್ಕೋಬೇಕ್ರಿ, ರೋಸ್ಟ್ ಮಾಡ್ಕೋಬೇಕು. ಈಗ ಒಂದು ಮಿಕ್ಸಿ ಜಾರ್ ತೊಗೊಂಡ್ಬಿಟ್ಟು ಅದಕ್ಕೆ ಫಸ್ಟಿಗೆ ಗುರೆಳ್ಳು, ಆಮೇಲೆ ಶೇಂಗಾ ನೋಡಿ ಹಾಕೋರಿ ನಿಮ್ಗೆ ಎಷ್ಟು ಬೇಕಷ್ಟು. ಒಂದು ಸ್ವಲ್ಪ ಬೆಲ್ಲ, ಒಂದು ಐದರಿಂದ ಆರು ಬೆಳ್ಳುಳ್ಳಿ, ಒಂದು ಸ್ಪೂನಷ್ಟು ಜೀರಿಗೆ, ಎರಡು ಲವಂಗ, ಒಂದು ಇಂಚಷ್ಟು ಚಕ್ಕೆ, ರುಚಿಗೆ ತಕ್ಕಷ್ಟು ಉಪ್ಪು. ಇದಕ್ಕೆ ಒಂದು ಸ್ಪೂನಷ್ಟು ಮಸಾಲೆ ಖಾರ ಹಾಕ್ಕೊಳತ್ತೀನಿ ರೀ ನಾನು. ನೀವು ಯಾವ್ದು ಬಳಸ್ತೀರಿ ಅದನ್ನ ಹಾಕ್ಕೋಬೋದು. ಇದನ್ನ ಈ ಟೈಪ ನುಣ್ಣಗೆ ಒಂದು ಸ್ವಲ್ಪ ನೀರು ಹಾಕಿ ಹಿಂಗೆ ಪೇಸ್ಟ್ ಮಾಡ್ಕೋಬೇಕ್ರಿ. ಬರ್ರಿ ಈಗ ಒಗ್ಗರಣೆ ಮಾಡೋಣಂತ. ಭಾಳ ಅಂದ್ರೆ ಭಾಳ ಚಲೋ ಆಗ್ತದೆ ರೀ ಇದು. ನೀವು ಒಂದ್ಸಲ ಟ್ರೈ ಮಾಡಿ ನೋಡಿರಿ. ಹೊಸದಾಗಿ ನೋಡೋರು ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಪೂರ್ತಿ ವಿಡಿಯೋ ನೋಡಿರಿ. ಫಸ್ಟಿಗೆ ಒಂದು ನಾಲ್ಕು ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡೀನಿ. ಎಣ್ಣೆ ಒಂಚೂರು ಜಾಸ್ತಿ ಇರಲಿ ಇದಕ್ಕೆ. ಎಣ್ಣೆ ಹಾಕ್ಕೊಂಡ್ಬಿಟ್ಟು ಅದಕ್ಕೆ ಕಾದ್ಮೇಲೆ ಜೀರಿಗೆ ಸಾಸಿವೆ ಹಾಕೋರಿ. ಚಟಾಪಟ ಸಿಡಿಯಾಕತ್ವ ಅಂದ್ರೆ ಫಸ್ಟಿಗೆ ಸರಿಯಾಗಿ ಮೆಥಡ್ ಫಾಲೋ ಮಾಡಿರಿ. ಫಸ್ಟಿಗೆ ಹೀರೆಕಾಯಿ ಹಾಕ್ಕೋಬೇಕ್ರಿ, ಅದು ಯಾವುದೂ ಹಾಕೊಳಕ್ಕೆ ಹೋಗ್ಬೇಡ್ರಿ. ಇವು ಒಂಚೂರು ಫ್ರೈ ಆಗಲಿ ಎಣ್ಣೆ ಒಳಗೆ. ಅದೆಲ್ಲ ಹಾಕ್ಕೊಂಬಿಟ್ರೆ ಇವು ಆಮೇಲೆ ರೋಸ್ಟ್ ಆಗೋದಿಲ್ಲ. ಅದಕ್ಕೆ ಬರೀ ಎಣ್ಣೆ ಒಳಗನ ಅದನ್ನ ಚೆನ್ನಾಗಿ ಹುರ್ಕೋಬೇಕ್ರಿ. ಫಸ್ಟ್ ಎಣ್ಣೆ ಒಳಗೆ ರೋಸ್ಟ್ ಆತಂದ್ರೆ ಟೇಸ್ಟ್ ಚೆನ್ನಾಗಿ ಬರ್ತೈತಿ. ಆಮೇಲೆ ಬೇಗನೂ ಬೇಯ್ತಾವ್ರಿ ಅವು. ಮತ್ತು ಆಮೇಲೆ ಕುದಿಸ್ಬೇಕಲ್ಲ ಅದು ಸ್ವಲ್ಪ ಅಂದ್ರೆ ಸ್ಮೂತಾಗಿ ಆಗ್ತಾವೆ, ಚಲೋ ಇರ್ತೈತೆ ಟೇಸ್ಟ್. ಅದಕ್ಕೆ ಸ್ವಲ್ಪ ಕರಿಬೇವು ಸೊಪ್ಪು ಈಗ ನೋಡಿರಿ ಅವು ರೋಸ್ಟ್ ಆಗ್ಯಾವ ಒಂದಿಷ್ಟು. ಒಂದು ಐದು ನಿಮಿಷ ಆದಮೇಲೆ ಕರಿಬೇವು ಸೊಪ್ಪು, ಆಮೇಲೆ ಈರುಳ್ಳಿ ಒಂದು ಸಣ್ಣ ಸೈಜ್ ಈರುಳ್ಳಿ ಹರ್ಚಿಟ್ಕೊಂಡೀನಿ, ಅದನ್ನು ಹಾಕ್ಕೊಂಡು ಈಗ ಇದನ್ನ ಚಲೋ ಹೊತ್ನಾಗ ಬಾಡಿಸ್ಕೊಳ್ಳೋಣ. ಈ ಈರುಳ್ಳಿ ಒಂಚೂರು ಕಲರ್ ಚೇಂಜ್ ಆಗಲಿ ಅಲ್ಲಿ ಮಟ್ಟ ಇದನ್ನ ಹುರ್ಕೋಬೇಕ್ರಿ. ಇದು ಬುತ್ತಿ ಡಬ್ಬಿಗಾಗಲಿ, ಮನ್ಯಾಗ ತಿನ್ನೋಕ್ಕಾಗಲಿ, ಅಥವಾ ಯಾರಾದರೂ ಗೆಸ್ಟ್ ಬಂದಾಗ ಒಂದು ವೆರೈಟಿ ಏನಾದರೂ ಬಾಜಿ ಮಾಡ್ಬೇಕಂತ ಅನಿಸಿದಾಗ ಮನೆಯಲ್ಲಿ ಹೀರೆಕಾಯಿ ಇದ್ದರೆ ನೀವು ಈ ಟೈಪ ಮಾಡ್ಕೋಬೋದು. ತುಂಬ ಟೇಸ್ಟಿಯಾಗಿರ್ತದೆ. ಇದಕ್ಕೆ ಒಂದು ಚಿಟಿಕೆಯಷ್ಟು ಮತ್ತೆ ಅರಿಶಿನ ಹಾಕೊಂಡ್ಬಿಟ್ಟು ಇನ್ನೊಂದು ಸಲ ಕೈ ಆಡ್ಸಾತೀನಿ. ಹೀರೆಕಾಯಿ ಪಲ್ಯ ಮಾಡಿರ್ತೀರಿ ನೀವು, ಆದರೆ ಈ ಟೈಪ್ ಮಾಡಿರಲ್ಲ ಅಂದ್ಕೊಂಡೀನಿ. ಟ್ರೈ ಮಾಡಿ ನೋಡಿರಿ, ಚಲೋ ಇರ್ತೈತಿ. ಇದಕ್ಕೆ ಮತ್ತೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು, ಆಮೇಲೆ ಎರಡು ಸ್ಪೂನಷ್ಟು ರೆಡ್ ಚಿಲ್ಲಿ ಪೌಡರ್, ಖಾರ ನೋಡಿ ಹಾಕೋರಿ, ಒಂದು ಸ್ಪೂನಷ್ಟು ಗರಂ ಮಸಾಲ. ಈಗ ಇದನ್ನೆಲ್ಲ ರುಬ್ಬಿಟ್ಕೊಂಡಿರ್ತೀವಲ್ರಿ ಮಸಾಲೆ, ಆವಾಗಲೇ ಫಸ್ಟಿಗೆ ಇದನ್ನು ಹಾಕ್ಕೊಳತ್ತೀನಿ. ಇದಕ್ಕೆ ಹಾಕ್ಕೊಂಡು ಇದನ್ನ ಎಣ್ಣೆ ಒಳಗನ ಚಲೋತ್ನಾಗೆ ಬಾಡಿಸ್ಕೋಬೇಕ್ರಿ. ಇರ್ಲಿಕ್ಕಂದ್ರೆ ಅದು ಹಸಕ್ ಹಸಕ್ ಹಂಗೆ ಉಳಿದು ಬಿಡ್ತೈತಿ. ಎಣ್ಣೆ ಒಳಗೆ ಇದನ್ನ ಫ್ರೈ ಮಾಡ್ಕೋರಿ. ನೋಡ್ತಿರ್ಬೋದು ನೀವು ಎಷ್ಟು ಕಲರ್ಫುಲ್ ಆಗೈತೆ ಅಂತೇಳಿ, ಅಷ್ಟೇ ಟೇಸ್ಟಿಯಾಗಿರ್ತದೆ. ನೀವು ಒಂದು ಸಲ ಮಾಡಿದ್ರಂದ್ರೆ ಮತ್ತೆ ಮತ್ತೆ ಮಾಡ್ತೀರಿ. ಇದು ಚಪಾತಿ, ರೊಟ್ಟಿ, ಅನ್ನ ಎಲ್ಲದಕ್ಕೂ ಪರ್ಫೆಕ್ಟ್ ಕಾಂಬಿನೇಷನ್ ಅಂತ ಹೇಳ್ಬೋದು. ನಾ ಹೇಳಿದ್ರೆ ನಿಮ್ಗೆ ಗೊತ್ತಾಗಂಗಿಲ್ಲ, ನೀವು ಮಾಡಿ ನೋಡಿರಿ ಒಂದು ಸಲ ಮನ್ಯಾಗ, ಆವಾಗ ನಿಮ್ಗೆ ಕ್ಲಾರಿಟಿ ಸಿಗುತ್ತೆ. ತುಂಬ ಟೇಸ್ಟಿಯಾಗಿಯೂ ಬರ್ತೈತಿ. ಇದಕ್ಕೆ ಈಗ ನೋಡಿರಿ, ಅದು ಒಂದು ಸ್ವಲ್ಪ ಎಣ್ಣೆಯಾಗ ರೋಸ್ಟ್ ಮಾಡಿಕೊಂಡು ಸ್ವಲ್ಪ ಬೆಲ್ಲ ಹಾಕ್ಕೊಳತ್ತೀನಿ ಇದಕ್ಕೆ. ಆಮೇಲೆ ಹುಣಸೆ ಹುಳಿ ರೀ, ಹುಣಸೆ ಹುಳಿ ಹಾಕೋದ್ರಿಂದ ತುಂಬ ಟೇಸ್ಟಿಯಾಗಿರ್ತದೆ. ಆಮೇಲೆ ಲಾಂಗ್ ಲಾಸ್ಟಿಂಗ್ ಬರ್ತೈತೆ, ಅಂದ್ರೆ ಭಾಳ ಹೊತ್ತಕ ಕೆಡಂಗಿಲ್ಲ ಪಲ್ಯ, ಸಂಜೆವರೆಗೂ ಚಲೋ ಇರ್ತೈತಿ. ಈಗ ಮ್ಯಾಲೆ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕೊಂಡ್ಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋರಿ. ಓಕೆ, ಈಗಿದು ಒಂದು ಐದು ನಿಮಿಷ ಕುದಿಬೇಕ್ರಿ. ನಿಮ್ಗೆ ಗ್ರೇವಿ ಎಷ್ಟು ಬೇಕಲ್ಲ ತಿಕ್ನೆಸ್ ಅದು ನೋಡಿಬಿಟ್ಟು ನೀವು ನೀರು ಹಾಕೋಬೋದು. ನನಗೆ ಒಂದು ಸ್ವಲ್ಪ ಗ್ರೇವಿ ಜಾಸ್ತಿನೇ ಬೇಕು, ಹಾಗಾಗಿ ನಾನು ಒಂಚೂರು ನೀರು ಹಾಕೊಂಡ್ಬಿಟ್ಟು ಇದನ್ನ ಒಂದು ಐದು ನಿಮಿಷ ಬಾಯ್ಲ್ ಮಾಡೋಕೆ ಇಡ್ತೀನಿ ರೀ. ಕುದಿಸ್ಕೊಂಡು ತಕ್ಕೋತೀನಿ. ಮ್ಯಾಲೆ ಒಂದು ಪ್ಲೇಟ್ ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಕುದಿಸ್ಬಿಟ್ರಿ, ಬಂದ್ ಮಾಡಿಬಿಡ್ರಿ ಆಮೇಲೆ ಸ್ಟೋವ್. ಈಗ ನೋಡಿರಿ, ಹೀರೆಕಾಯಿ ಎಣ್ಣೆಗಾಯಿ ಪಲ್ಯ ರೆಡಿ ಆಗೈತಿ. ನೋಡ್ತಿರ್ಬೋದು ನೀವು ಎಷ್ಟು.